Hi, welcome back to my channel. So ನಾನಿವತ್ತು ಸನಾವ್ಗೆ ಸಮ್ಮರ್ ಅಲ್ವಾ, ಅವ್ನಿಗೆ ಈ ಥರ ಹಾಫ್ ತೋಡಿರೋ ಶರ್ಟ್ಸ್ ಇರಲಿಲ್ಲ. ಸೊ ಹಾಗಾಗಿ ಆರ್ಡರ್ ಮಾಡಿದ್ದೆ. ಯಾವ್ದು ಬೇಕು ಮಗನೇ ನಿನಗೆ? ಯಾವ್ದು ಹಾಕ್ಲಿ? ಯಾವುದು? ಆ್ಯಕ್ಚುಲಿ ನಾನು ನಾಲ್ಕು ಬರುತ್ತೆ ಅಂತ ಬುಕ್ ಮಾಡಿದೆ. ಅವ್ರು ನೋಡಿದ್ರೆ ಮೂರೇ ಕಳಿಸಿದ್ದಾರೆ. ಸೊ ಓಕೆ, ಏನು ಮಾಡೋಂಗಿಲ್ಲ. ಒಂದೊಂದ್ಸಲ ಆನ್ಲೈನ್ ಆರ್ಡರ್ಸ್ ಈ ಥರ ಆಗೋದು ಕಾಮನ್ನು. ನನಗೆ ತುಂಬ ಸಲ ಮೋಸ ಆಗಿದೆ. ಇದೆ ನೋಡಿ, ಈ ಥರ ಬಂದಿದೆ. ನಾನು 2 ಇಯರ್ಸಿಗೆ ಮಾಡಿದ್ದೆ, ಅವನಿಗೆ 1.5 year, 1 year, 1.5 year ಒಳಗೆ ಏನಾದರೂ ಮಾಡಿದ್ರೆ ಅವನಿಗೆ ತುಂಬ ಚಿಕ್ಕವಾಗ್ತಾನೆ. ಸ್ವಲ್ಪ ದೊಡ್ಡವಾದರೆ ಸ್ವಲ್ಪ ಡೇಸ್ ಹಾಕ್ಬೋದು ಚೆನ್ನಾಗಿ ಅಂತ. ಈ ಥರ ಮೂರು ಕಲರ್ ಬಂದಿದೆ. ಇದೊಂದು ಕಲರು, ನೆಕ್ಸ್ಟು ಈ ಥರ ಒಂದು ಕಲರು, ಇದು ಸ್ಕೈ ಬ್ಲೂ. ಈ ಥರ ಕಲರ್ ಬಂದಿದೆ. ಸನ, ಯಾವ್ದು ಹಾಕೋತೀಯಾ? ಅವ್ನು ಇವಾಗ ಎದ್ದಿದ್ದಾನೆ. ಸೊ ಹಾಗಾಗಿ ನಾನು ಅವನ ಜೊತೆ ಇರಲೇಬೇಕು. ನಾನೇನಾದರೂ ಆಚೆ ಈಚೆ ಹೋಗ್ಬಿಟ್ರೆ ನನ್ನ ಕತೆ ಅಷ್ಟೇ. ಮಕ್ಕಳಿಗೆ ತುಂಬ ಸೆಕೆ, ನಮಗೆ ತಡಿಯೋಕ್ಕಾಗಲ್ಲ, ಇನ್ನು ಪಾಪ ಮಕ್ಳು ಹೆಂಗೆ ತಡ್ಕೋತವೆ ಹೇಳಿ. ಸೊ ಹಾಗಾಗಿ ಇವ್ನಿಗೆ ಈ ಥರ ಹಾಕಿದ್ರೆ ಫುಲ್ ಫ್ರೀ ಆಗಿರ್ತಾನೆ. He like it so much ಅಲ್ವಾ ಮಗನೇ? ಓಕೆ, ಆ್ಯಂಡ್ ಹಾಗೆ ಈ ಕ್ಲಾತ್ ಪ್ಯಾಡ್ ಹಾಕಿರೋದು ನಾನು. ನಾನು ಯಾವಾಗಲೂ ಹಾಕಲ್ಲ, ಇವಾಗ ಎದ್ದಿರ್ತಾನೆ. ಸೊ ಹಾಗಾಗಿ ಒಂದು ಸೋಫಾದ ಮೇಲೆ ಜಾಸ್ತಿ ಇರೋದು, ಕೆಳಗಡೆ ಏನಾದರೂ ಇಳಿಸ್ಬಿಟ್ರೆ ಅಳಕ್ಕೆ ಸ್ಟಾರ್ಟ್ ಆಗ್ತಾನೆ. ಸೊ ಹಾಗಾಗಿ ಮೇಲೆ ಇರ್ತಾನಲ್ಲ, ಸುಸು ಗಿಸು ಮಾಡಿಬಿಡ್ತಾನೆ. ಸೊ ಹಾಗಾಗಿ ಸ್ವಲ್ಪ ಹೊತ್ತು ಪ್ಯಾಡ್ ಹಾಕ್ಬಿಟ್ಬಿಡ್ತೀನಿ. ನಾಲ್ಕು ಕ್ಲಾತ್ ಪ್ಯಾಡ್ ಬುಕ್ ಮಾಡಿದ್ದೆ ಅಮೆಜಾನ್ನಲ್ಲಿ. ಯಾಕೆ ಅಂದರೆ ರ್ಯಾಷಸ್ ಇರಲ್ಲ, ನೆಕ್ಸ್ಟು ಇರಿಟೇಷನ್, ಟೆನ್ಷನ್ ಇರಲ್ಲ. ವಾಷೇಬಲ್ ಕ್ಲಾತ್, ಅವನಿಗೆ ಕಂಫರ್ಟಬಲ್ ಆಗಿದೆ. ಸನ್ನುಗೆ ತುಂಬಾ ಚೆನ್ನಾಗಿ ಕಾಣ್ತಿತ್ತು. ಒಂದು ಕಡೆ ಬೇಜಾರಿತ್ತು, ಬರೀ ಮೂರೇ ಬಂದಿದೆ ಅಂತ. It's okay, ಏನು ಮಾಡೋಂಗಿಲ್ಲ. ಜಾರ್ ಏನಕ್ಕೆ ತಂದಿದೀಯೋ? ಸಾರಿ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ. ಫ್ಯಾನ್ ಮತ್ತೆ ಈ ಸಾಹೇಬ್ರು ಟಿವಿ ನೋಡ್ತಿದ್ದಾರೆ ಇವಾಗ. ತುಂಬ ಜಾಸ್ತಿ ನೋಡಲ್ಲ ಟಿವಿ. ಏನಾದರೂ ನಾನು ಸ್ವಲ್ಪ ಬ್ಯುಸಿ ಆಗಿದ್ದೀನಿ, ಅವನ್ನ ನೋಡ್ಕೊಳಕ್ಕಾಗ್ತಿಲ್ಲ ಅಂದಾಗ ಹಾಕೊಡ್ತೀನಿ. ಯಾಕೆಂದರೆ ಬಂದು ತುಂಬಾ ಹಿಂಸೆ ಕೊಡ್ತಾನೆ, ಒಂದು ಕೆಲಸ ಮಾಡೋಕ್ಕೆ ಬಿಡಲ್ಲ. ನೋಡಿದ್ರೆ ಒಂದು ಹಾಫ್ ಅನ್ ಅವರ್ ನೋಡ್ತಾನೆ ಅಷ್ಟೇ. ನನ್ನ ಹಸ್ಬೆಂಡ್ ನನಗೆ ತಂದ್ಕೊಟ್ಟಿದ್ದು ನಿನ್ನೆ. ಎಲ್ಲಿ ಹೋದ್ರೂ ನನಗೆ ಒಂದೊಂದು ಚಾಕ್ಲೇಟ್ ಇಟ್ಕೊಂಡು ಬರ್ತಾರೆ. ಸೊ ನಾನು ಸನವ್ಗೆ ಮಧ್ಯಾಹ್ನ ಕೊಡೋದು ಇದನ್ನೇ. ಡ್ರೈ ಫ್ರೂಟ್ಸ್ ಮತ್ತು ಗೋಧಿ, ಅಕ್ಕಿ ಎಲ್ಲನೂ ಹುರಿದ್ಬಿಟ್ಟು ಗ್ರೈಂಡ್ ಮಾಡಿ ಇಟ್ಟಿರ್ತೀನಿ. ಇದು ಸ್ವಲ್ಪ ಇದೆ, ಇನ್ನೊಂದರಲ್ಲಿ ಸ್ಟೋರ್ ಮಾಡಿಟ್ಟಿದ್ದೀನಿ. ರೀಸೆಂಟಾಗಿ ಖಾಲಿಯಾಗಿತ್ತು. ಅವ್ನು ಮಧ್ಯಾಹ್ನ ಇದನ್ನೇ ತಿನ್ನೋಕ್ಕೆ ಅಭ್ಯಾಸ ಆಗಿದ್ದಾನೆ. ಅವ್ನಿಗೆ ಏನು ಕೊಟ್ಟರು ಇಷ್ಟ ಆಗಲ್ಲ. ಎಷ್ಟು ದಿನ ತಿಂತಾನೆ ಅಷ್ಟು ದಿನ ತಿನ್ನಲಿ, ಆಮೇಲೆ ಬೇಕಾದ್ರೆ ನಮ್ಮ ಫುಡ್ಗೆ ಅಡ್ಜಸ್ಟ್ ಆದರೆ ಅದನ್ನೇ ತಿನ್ಸೋಣ. ಕಾಯಿಸಿರೋ ಹಾಲಿಗೆ ಮಾಡಿರೋ ಪೌಡರ್ ಮತ್ತು ಉಪ್ಪನ್ನ ನೀಟಾಗಿ ಮಿಕ್ಸ್ ಮಾಡಿ ಒಂದು ಹಾಫ್ ಆನ್ ಅವರ್ ಚೆನ್ನಾಗಿ ನೆನೆಯಕ್ಕೆ ಬಿಡ್ತೀನಿ. ಯಾಕೆಂದರೆ ಚೆನ್ನಾಗಿ ಬೇಯುತ್ತೆ ಮತ್ತು ಮಗು ಹೊಟ್ಟೆ ಕೆಡಲ್ಲ ಅಂತ. ಹಿಟ್ಟು ನೆನೆಯೋ ಅಷ್ಟರಲ್ಲಿ ವಾಶ್ ಆಗಿರೋ ಬಟ್ಟೆಗಳನ್ನೆಲ್ಲ ಒಣಗಾಕ್ಬಿಡೋಣ ಅಂತ ಎಲ್ಲನೂ ಬಕೆಟ್ಗೆ ಎತ್ತಿಟ್ಕೋತಿದ್ದೆ.
ಈ ಬಿಸಿಲಿಗೆ 2 ಅವರ್ ಅಷ್ಟರೊಳಗೆ ಬಟ್ಟೆ ಎಲ್ಲ ಒಣಗಿಬಿಡ್ತವೆ. ಸೊ ಹಂಗಾಗಿ ಸ್ವಲ್ಪ ಲೇಟಾಗಿ ಬಟ್ಟೆ ವಾಶ್ಗೆ ಹಾಕಿದ್ದೆ. ನೆಕ್ಸ್ಟ್ ಸನವ್ಗೆ ಹಿಟ್ಟು ರೆಡಿ ಮಾಡಿ ಅವನಿಗೆ ತಿನ್ಸೋಕ್ಕೆ ಅಂತ ಬಂದೆ. ಮೋಸ್ಟ್ ಫೇವ್ರೇಟ್ ಅಂತ ಹೇಳ್ಬೋದು ಅವನಿಗೆ ಇದು. ಡೈಲಿ 2 ಟೈಮ್ ಕೊಟ್ಟರು ತಿಂತಾನೆ, ಯಾಕೆ ಅಂದರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಸನುಗೆ ಊಟ ಮಾಡಿಸ್ಬೇಕು ಅಂದರೆ 1 ಅವರ್ ಆದರೂ ಬೇಕೇ ಬೇಕು. ಆಟ ಆಡ್ಕೊಂಡು ತಿನ್ನೋ ಅಷ್ಟರಲ್ಲಿ 1 ಅವರ್ ಮಾಡೇ ಬಿಡ್ತಾನೆ. ಸಣ್ಣದು ಊಟ ಆಯ್ತು. ಇವಾಗ ನಾನು ಊಟ ಮಾಡಿ ಅವನ್ನ ಮಲಗಿಸ್ಬೇಕು. ಇವಾಗ 2 ಓ ಕ್ಲಾಕ್ ಅನಿಸುತ್ತೆ. ಇವಾಗ ಮಲ್ಕೊಂಡ್ರೆ ಒಂದು 4 ಗಂಟೆ 4:30ಗೆ ಏಳ್ತಾನೆ. ಮಧ್ಯಾಹ್ನದ ಮೇಲೆ ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡ್ತಾನೆ. ಅವರೆಲ್ಲ ಯಾಕೆ ಹಿಂಗೆ ಮಾಡಿದ್ದೀರಾ? ಟೂ ಮಚ್ ಅಲ್ವಾ? ಹಂಗೆಲ್ಲ ಮಾಡಬಾರ್ದು ಅಲ್ವಾ? ಹಾಂ, ನಾನು ಅಂದ್ಕೊಂಡಿದ್ದೀನಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದೆ, please like, share and subscribe ಮಾಡೋದನ್ನು ಮರಿಬೇಡಿ. Thanks for watching.